ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ವಿಷ್ಣು ಸಹಸ್ರನಾಮದ ಮಹಿಮೆ ಏನು ಅಂತ ತಿಳ್ಕೊಂಡ್ವಿ. ಈಗ ವಿಷ್ಣು ಸಹಸ್ರನಾಮ ಏಕೆ ಪಠಿಸಬೇಕು ಅದನ್ನು ನೋಡೋಣ. ಕಾಮ, ಕ್ರೋಧ, ಲೋಭ ಮುಂತಾದ ದುಶ್ಶಕ್ತಿಗಳಿಂದ ಅಶಾಂತವಾದ ಮಾನವನ ಮನಸ್ಸನ್ನು ನಿಯಂತ್ರಿಸಲು ಹಾಗೂ ಮನಸ್ಸಿಗೆ ಶಾಂತಿಯನ್ನುಂಟು ಮಾಡಲು ವಿಷ್ಣು ಸಹಸ್ರನಾಮದ ಪಠನೆ ಅಗತ್ಯ. ವಿಷ್ಣು ಸಹಸ್ರನಾಮದ ಸ್ಮರಣೆಯಿಂದ ತಾತ್ಕಾಲಿಕ ಸಮಸ್ಯೆಗಳ ಪರಿಹಾರವಲ್ಲದೆ ದೀರ್ಘಕಾಲಿಕ ಆತ್ಮಶುದ್ಧಿಯೂ ಸಿದ್ಧಿಸುತ್ತದೆ. ಯಾವುದೇ ವ್ಯಕ್ತಿಯು ದಿನನಿತ್ಯ ವಿಶ್ರಾಂತ ಮನಸ್ಸಿನಿಂದ ಈ ಸಹಸ್ರನಾಮ ಪಠಿಸಿದರೆ ಅವನ ಆಲೋಚನೆಯು ಶುದ್ಧವಾಗುತ್ತದೆ, ಭಯ ದೂರವಾಗುತ್ತದೆ ಹಾಗೂ ಆರೋಗ್ಯ ಸುಸ್ಥಿರವಾಗುತ್ತದೆ. ನಾವು ಮಾಡುವ ಪ್ರತಿಯೊಂದು ದೈವಿ ಕಾರ್ಯವು ಓಂಕಾರ ಶಬ್ದದಿಂದ ಪ್ರಾರಂಭವಾಗಿ ಓಂಕಾರ ಶಬ್ದದಲ್ಲಿ ಅಂತ್ಯವಾಗುತ್ತೆ. ಹಾಗಾದರೆ ಓಂಕಾರ ಎಂದರೇನು? ಪರಬ್ರಹ್ಮ ಶಕ್ತಿಯನ್ನು ಗುರುತಿಸಲು ಇರುವ ಶಬ್ದವೇ ಓಂಕಾರ. ಓಂಕಾರವನ್ನು ಅ, ಉ, ಮ ಎಂದು ಬಿಡಿಸಬಹುದು. ಇದನ್ನೇ ಪ್ರಣವ ಎಂದು ಹೇಳುತ್ತಾರೆ. ಇದೇ ಅ ಸೃಷ್ಟಿ, ಉ ಸ್ಥಿತಿ, ಮ ಲಯ ಈ ಮೂರಕ್ಕೂ ಬೇಕಾಗುವ ಶಕ್ತಿ. ಈ ಪ್ರಣವವೇ ಎಲ್ಲ ವೇದಗಳಿಗೂ ಮೂಲ. ಈ ಪ್ರಣವದ ಸಾರ ಸಾರತ್ವವೇ ಈ ವಿಷ್ಣು ಸಹಸ್ರನಾಮ ಸ್ತೋತ್ರ. ಇದು ಒಂದು ಮಹಾಮಂತ್ರ. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವೆಂದರೆ ಕೇವಲ ಭಗವಂತನನ್ನು ಹೊಗಳುವುದಷ್ಟೇ ಅಲ್ಲ, ಬ್ರಹ್ಮನನ್ನು ತಿಳಿಯುವ ಒಂದು ಸಾಧನವೂ ಹೌದು. ವೇದಗಳಲ್ಲಿ ತಿಳಿಸಿರುವ ಬ್ರಹ್ಮನೇ ಪರಬ್ರಹ್ಮ ಶಕ್ತಿ. ಈ ಪರಬ್ರಹ್ಮ ಶಕ್ತಿಯೇ ಸ್ಥಿತಿಕರ್ತನಾಗಿರುವ ವಿಷ್ಣುವಿನ ಉಪಾಸನೆ. ಸಹಸ್ರನಾಮ ಪಠಣೆ, ಪಾರಾಯಣ, ಧ್ಯಾನ, ಅಧ್ಯಯನ, ಅಧ್ಯಾಪನೆಗಳೇ ಸಾಧನಗಳು. ಹಾಗೆಯೇ ಈ ಸಾಧನಗಳು ಫಲವನ್ನು ಕೊಟ್ಟೇ ಕೊಡುತ್ತವೆ. ಆದರೆ ಅವುಗಳ ಅರ್ಥ ತಿಳಿದು ಉಚ್ಚರಿಸಿದರೆ ಅದು ಹೆಚ್ಚು ಫಲಕಾರಿಯಾಗುತ್ತದೆ. ಸಾಧ್ಯವಾದಷ್ಟು ಅರ್ಥದ ಕಡೆ, ಅಲ್ಪಪ್ರಾಣ ಮಹಾಪ್ರಾಣಗಳ ಕಡೆ ಗಮನ ಕೊಡುವುದರಿಂದ ಅತ್ಯುತ್ತಮ ಫಲ ದೊರೆಯುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಭಗವದ್ಗೀತೆಯಂತೆಯೇ ವಿಷ್ಣು ಸಹಸ್ರನಾಮವೂ ಸಹ ಭಾರತೀಯ ಸನಾತನ ಪರಂಪರೆಯ ಅಮೂಲ್ಯ ಧಾರ್ಮಿಕ ನಿಧಿ. ಹೆಸರೇ ತಿಳಿಸುವಂತೆ ವಿಷ್ಣು ಸಹಸ್ರನಾಮವು ವಿಷ್ಣುವಿನ ಸಾವಿರ ನಾಮಗಳನ್ನು ಒಳಗೊಂಡಿರುವ ಸ್ತೋತ್ರವಾಗಿದೆ. ಇದು ಮಹಾಭಾರತದ ಅನುಶಾಸನ ಪರ್ವದ ನೂರ ನಲವತ್ತೊಂಬತ್ತನೇ ಅಧ್ಯಾಯದಲ್ಲಿ ಹದಿನಾಲ್ಕರಿಂದ ನೂರ ಇಪ್ಪತ್ತನೇ ಶ್ಲೋಕಗಳಲ್ಲಿ ಕಂಡುಬರುತ್ತದೆ.
ಯಾರು ನನ್ನನ್ನು ಸಹಸ್ರನಾಮಗಳಿಂದ ಭಕ್ತಿಯಿಂದ ಸ್ತುತಿಸಲು ಇಚ್ಛಿಸುತ್ತಾರೋ ಅವರು ಕೇವಲ ಒಂದು ಶ್ಲೋಕವನ್ನಾದರೂ ನಂಬಿಕೆಯಿಂದ ಪಠಿಸಿದರೆ ಅವರಿಂದ ನಾನು ತೃಪ್ತನಾಗುತ್ತೇನೆ. ಈ ವಿಷಯದಲ್ಲಿ ಸಂದೇಹ ಇಲ್ಲ ಎಂಬುದು ಭಗವಂತನ ವಾಣಿ. ಅದು ಭಕ್ತಿ ಮತ್ತು ನಿಷ್ಠೆಯ ಶಕ್ತಿ. ಇಲ್ಲಿ ಪರಮಾತ್ಮನು ಪಠ್ಯದ ಪ್ರಮಾಣಕ್ಕಿಂತ ಅದನ್ನು ಮಾಡುವ ಭಾವನೆಗೆ ಹೆಚ್ಚಿನ ಮೌಲ್ಯ ನೀಡುತ್ತಾನೆ. ಅಂದರೆ ನಾವು ವಿಷ್ಣು ಸಹಸ್ರನಾಮ ಹತ್ತು ಸಲ ಪಠಿಸಿದ್ದೀವಿ, ಇಪ್ಪತ್ತು ಸಲ ಪಠಿಸಿದ್ದೀವಿ, ಇಪ್ಪತ್ತೈದು ಸಲ ಹೇಳಿದ್ದೀವಿ ಅಂತ ಏನೇನೋ ಹೇಳ್ತೀವಿ. ಆದರೆ ಅಷ್ಟು ಸಲ ಗಮನ ಎಲ್ಲೋ ಇಟ್ಟು, ಮನಸ್ಸು ಎಲ್ಲೋ ಇಟ್ಟು ಇಪ್ಪತ್ತು ಸಲ ಇಪ್ಪತ್ತೈದು ಸಲ ಪಠಿಸುವುದಕ್ಕಿಂತ ಪೂರ್ತಿ ಗಮನವನ್ನು ಸಹಸ್ರನಾಮದಲ್ಲೇ ಇಟ್ಟು ಅರ್ಥವನ್ನು ತಿಳಿದು ಶ್ರದ್ಧಾಭಕ್ತಿಯಿಂದ ಪಠಿಸಿದರೆ ಅಲ್ಲಿ ಭಗವಂತ ಹೇಳ್ತಿರೋದು ಅದೇ, ಭಕ್ತಿಯಿಂದ ಸ್ತುತಿಸಲು ಇಚ್ಛಿಸುತ್ತಾರೋ ಅವರು ಕೇವಲ ಒಂದು ಶ್ಲೋಕವನ್ನಾದರೂ ನಂಬಿಕೆಯಿಂದ ಪಠಿಸಿದರೆ ಅವರಿಂದ ನಾನು ತೃಪ್ತನಾಗುತ್ತೇನೆ, ಈ ವಿಷಯದಲ್ಲಿ ಸಂದೇಹವೇ ಇಲ್ಲ ಅಂತ ಸ್ವತಃ ಭಗವಂತನೇ ಹೇಳ್ತಾ ಇರೋದು. ಅದಕ್ಕೋಸ್ಕರ ನಾವು ಈ ವಿಷ್ಣು ಸಹಸ್ರನಾಮವನ್ನು ಅಲ್ಪಪ್ರಾಣ ಮಹಾಪ್ರಾಣ ಕೆಳಗಡೆ ಗಮನ ಕೊಟ್ಟು, ವಿಸರ್ಗಗಳ ಹತ್ರ ಗಮನ ಕೊಟ್ಟು ಸ್ವಲ್ಪ ಗ ಶಕ್ ಶ್ರದ್ಧೆಯಿಂದ ಪಠಿಸಲು ಪ್ರಯತ್ನ ಪಡೋಣ. ಈ ರೀತಿ ವಿಷ್ಣು ಸಹಸ್ರನಾಮ ಪಠಿಸುವುದರ ಫಲ ಅಂತ ಇಲ್ಲಿ ಭಗವಂತ ಹೇಳಿದ್ದಾನೆ. ಹರಿ ಓಂ. ನಮಸ್ಕಾರ.